Hello friends, welcome to Sri Life Circle. ಕಷ್ಟ ಎಂದ ಕೂಡಲೇ ರಾಯರನ್ನು ನೆನಿತೀವಿ. ಮಂತ್ರಾಲಯದಲ್ಲಿ ರಾಯರ ಮಠಕ್ಕೆ ಹೋಗಿ ಗುರು ರಾಘವೇಂದ್ರ ಸ್ವಾಮಿಯನ್ನು ದರ್ಶನ ಮಾಡಿ ಬಂದರೆ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಗುರು ರಾಘವೇಂದ್ರ ಸ್ವಾಮಿಗೆ ಭಕ್ತರು ಹಲವು ರೀತಿ ಸೇವೆ ಸಲ್ಲಿಸ್ತಾರೆ. ಇಲ್ಲೊಂದು ಭಕ್ತರ ಟೀಮ್ ವಿಶೇಷವಾಗಿ ರಂಗೋಲಿ ಬಿಡಿಸೋ ಮೂಲಕ ರಾಯರಿಗೆ ಸೇವೆ ಮಾಡಿದ್ದಾರೆ. ಇಷ್ಟಕ್ಕೂ ಆ ರಂಗೋಲಿ ಹೇಗಿದೆ, ಏನು ವಿಶೇಷ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಮಂತ್ರಾಲಯದಲ್ಲಿ ಗುರು ವೈಭವೋತ್ಸವ ಸಂಭ್ರಮದಲ್ಲಿ ಬೃಹತ್ ರಂಗೋಲಿ ಎಲ್ಲರನ್ನೂ ಅಟ್ರಾಕ್ಟ್ ಮಾಡಿದೆ. ಶಿವಮೊಗ್ಗದಿಂದ ಬಂದ ಒಂದು ಟೀಮ್ ಎಲ್ಲರನ್ನೂ ದಿಗ್ಭ್ರಮೆಗೊಳಿಸಿದೆ. ಶಿಕಾರಿಪುರದ ಮಹಿಳೆಯರು, ಹಳ್ಳಿಯ ಭಕ್ತರು ಸ್ಪೆಷಲ್ ಆಗಿ ರಾಯರ ಮೇಲಿನ ಭಕ್ತಿಯಿಂದ ರಂಗೋಲಿ ಸೇವೆ ಮಾಡಿದ್ದಾರೆ. ಏಳು ಮಂದಿ ಟೀಮ್ನಲ್ಲಿ ಐದು ಜನ ಮಹಿಳೆಯರು, ಇಬ್ಬರು ಗಂಡಸರು ಈ ಅದ್ಭುತವಾದ ಬೃಹತ್ ರಂಗೋಲಿ ಬಿಡಿಸಿದ್ದಾರೆ. ನಿಜಕ್ಕೂ ಇದನ್ನು ನೋಡ್ತಿದ್ರೆ ಅಚ್ಚರಿಯಾಗುತ್ತೆ. ಮಾರ್ಚ್ ಒಂದರ ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ದಿನ ಬೆಳಗ್ಗೆ ಏಳು ಗಂಟೆ ಒಳಗೆ ಇಷ್ಟು ದೊಡ್ಡ ರಂಗೋಲಿಯನ್ನು ಶ್ರೀಮಠದ ಪ್ರಾಂಗಣದಲ್ಲಿ ಬಿಡಿಸಿದ್ದಾರೆ. ಬಣ್ಣ ಬಣ್ಣದ ಚಿತ್ತಾರಗಳಿಂದ ಇರೋ ರಂಗೋಲಿ ನೋಡಿ ಭಕ್ತರು, ಮಠದವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಳೆದ ವರ್ಷವೂ ಮೈಸೂರು ಕಲಾವಿದರ ತಂಡ ಗುರುರಾಯರ ರಂಗೋಲಿ ಚಿತ್ರ ಬಿಡಿಸಿ ಎಲ್ಲರ ಗಮನ ಸೆಳೆದಿದ್ರು. ಮೈಸೂರಿಂದ ಹೋಗಿದ್ದ ಆರ್ಟಿಸ್ಟ್ ಟೀಮ್ ಒಂಬತ್ತುವರೆ ಗಂಟೆಯಲ್ಲಿ ರಾಘವೇಂದ್ರ ಸ್ವಾಮಿ ರಂಗೋಲಿ ಬಿಡಿಸಿದ್ರು. ಇದಕ್ಕೆ ಎಂಟುನೂರು ಕೆ ಜಿ ಬಣ್ಣ ಯೂಸ್ ಮಾಡಿದ್ರು. ಅವರ ಪರಿಶ್ರಮಕ್ಕೂ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಗಿತ್ತು. ಈ ವರ್ಷವೂ ಶಿವಮೊಗ್ಗ ಟೀಮ್ನಿಂದ ಈ ಬೃಹತ್ ರಂಗೋಲಿ ಸಹ ಎಲ್ಲರ ಮೆಚ್ಚುಗೆ ಗಿಟ್ಟಿಸಿಕೊಂಡಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.